ನಾನು ಏಕೆಂದ್ರೆ ನನ್ನ ಕೆಲಸ ಜನಗಳು ಕೇಳ್ತಿದ್ರು, ಜನಗಳು ಇವತ್ತು ಜನಗಳಿಗೆ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಮಾಡಿದ್ದೇನೆ.
ಹಾಗೆ ಪೈಲ್ವಾನ್ ಶ್ರೀನಿವಾಸ್ ಅವರ ಕೆಲಸ ಹೆಂಗಿದೆ? ಮಗನೇ ಕೇಳ್ಬೇಡ, ಅಪ್ಪನ ಕೆಲಸ ಹೆಂಗಿದೆ?
ನಾನು ನಗರ ಪಾಲಿಕೆ ಸದಸ್ಯ ಆಗಿ ಗೆದ್ದರೆ ನಾನು ನನ್ನ ಸ್ವಂತ ಖರ್ಚಿಂದ ಇದನ್ನು ಮಾಡಿಸ್ಕೊಡ್ತೀನಿ ಅಂತ ಆವಾಗಲೇ ಮಾತು ಕೊಟ್ಟಿದ್ದರು.
ಓಕೆ, ಅವಾಗಲೇ ನಿಂತೋಗಿತ್ತು.
ಅವಾಗ ಅದನ್ನು ನನ್ನ ಅವಧಿಲಿ ಪೂರ್ಣಗೊಳಿಸ್ಬೇಕು ಅಂತ ಅಂದ್ಬಿಟ್ಟು ಅದನ್ನು ಮಾಡು.
ಈಗ ಇನ್ನೊಂದ್ಸಲ ಕೇಳ್ತೀನಿ, ರಾಜಕೀಯಕ್ಕೆ ಬರ್ತೀರಾ ಬರಲ್ವ?
<laughs> ರಾಜಕೀಯದಲ್ಲಿ ಇದ್ದೀನಿ ಸರ್, ಆಲ್ರೆಡಿ ಇದ್ದೀನಿ.
ಇದ್ದೀರಾ? ಅದೇ ವಾರ್ಡ್ ಜನ ನಿಮ್ಮ ಅಪ್ಪಂಗೆ ಯಾವ ರೀತಿ ಬೈದಿದ್ದಾರೆ, ಯಾವ ವಿಷಯಕ್ಕೆ ಬೈದಿದ್ದಾರೆ? ಅವ್ರು ತೆಗ್ದಿಲ್ಲ ಅಂದಾಗ
ಹೌದೌದು, ಈಗ ಹಬ್ಬ ಹರಿದಿನಗಳಲ್ಲಿ ನೀರು ನಿಂತು ಹೋಗ್ಬಿಟ್ರೆ ಬೈತಾರೆ, ಖಂಡಿತವಾಗ್ಲೂ ಬೈತಾರೆ.
ಹಾಂ, ಅವ್ರು ಆ ಟೈಮಲ್ಲಿ ನಿಲ್ಸೋದು.
ಹೌದು, <laughs> ಕೈ ಬೆರಳನ್ನ ಲಾಕ್ ಮಾಡಿದ್ದಾರೆ ನೀವು ಆ ಪು ಪ್ರತಿಮೆಯಲ್ಲಿ ನೋಡಿದ್ರೆ. ಅದು ಖಂಡಿತವಾಗ್ಲೂ ಸುಮ್ಮನೆ ಸುಮ್ಮನೆ ಶೋಕಿಗಾಗಲಿ ಇನ್ನೊಂದಕ್ಕಾಗಲಿ ಮಾಡಿಸೋದಾದರೆ ಆ ರೀತಿ ಬರಲ್ಲ.
ಅಂತ ಸಾಮಾನ್ಯವಾಗಿ ನೋಡೋರು ಅನ್ಕೋತಾರೆ.
ಹೌದು,
ಇದೆ
ಇದನ್ನೆಲ್ಲ ನೋಡಿದ್ರೆ ನೆಕ್ಸ್ಟ್ ಕಂಟೆಸ್ಟ್ ಮಾಡಿದಾಗ ಓಟ್ ಹಾಕ್ಕೊಡ್ತಾರೆ ಅಂತ ಅನ್ಕೊಂಡಿದ್ರಿ.
ಸರ್. ನಾನು ಅದು ನಾನು ಏಕೆಂದ್ರೆ ನನ್ನ ಕೆಲಸ ಜನಗಳು ಕೇಳ್ತಿದ್ರು, ಜನಗಳು ಇವತ್ತು ಜನಗಳಿಗೆ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಮಾಡಿದ್ದೇನೆ.
ಎಸ್ ಎಸ್ ಸೊ ಹಾಗೆ ಪೈಲ್ವಾನ್ ಶ್ರೀನಿವಾಸ್ ಅವರ ಕೆಲಸ ಹೆಂಗಿದೆ? ಮಗನೇ ಕೇಳ್ಬೇಡ, ಅಪ್ಪನ ಕೆಲಸ ಹೆಂಗಿದೆ ಅಂತ. ನಿಮ್ಮಪ್ಪ ಕೆಲಸ ಮಾಡಿದ್ದಾರೆ,
ಖಂಡಿತವಾಗ್ಲೂ ಮಾಡಿದ್ದಾರೆ ಸರ್. ಐದು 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 ವರ್ಷದಲ್ಲಿ ಜನರು ಏನು ಅಪೇಕ್ಷೆ ಇಟ್ಟಿದ್ರು ಅದಕ್ಕಿಂತ ಹೆಚ್ಚಾಗೇ ಮಾಡಿದ್ದಾರೆ.
ಹೆಂಗೆ ಅನ್ಸುತ್ತೆ, ಹೆಂಗಿದೆ?
ಈಗ ನಾವು ತಿಳಿದ ಮಟ್ಟಿಗೆ ಅವರಂತೂ ಮನೇಲಂತೂ ಕೂತಿಲ್ಲ. ಆಮೇಲೆ ಈಗಲೂ ಈಗ ಅವರ ಅವಧಿಗೆ ಏನು ನವಂಬರ್ ಹದಿನಾರು ಹದಿನೇಳಕ್ಕೆ ಮುಗೀತು, ಅವತ್ತಿಂದ ಈಚೆಗಂತೂ ನಾವೇಳು ಈಗಾದರೂ ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೇಳ್ತೀವಿ. ಇಲ್ಲ, ಅವ್ರು ಬೆಳಗ್ಗೆ ಐದು ಐದುವರೆಗೆ ಎದ್ದೇಳ್ತಾರೆ. ಅವ್ರು ನಿತ್ಯ ಏನು ವಾರ್ಡ್ಗೆ ಸಂಚರಿಸ್ಬೇಕು ಅದನ್ನು ಮಾಡಿಕೊಂಡು ಅವ್ರು ದಿನನಿತ್ಯ ಅವರು ಈಗಲೂ ನಮಗಂತೂ ಈಗಲೂ ಕಾರ್ಪೊರೇಟರ್ಗಳ ಕಾರ್ಪೊರೇಟ್ರಾಗೆ ಕಾಣಿಸ್ತಾ ಇದ್ದಾರೆ.
ಓಕೆ, ಸೊ ಈಗ ಶ್ರೀನಿವಾಸ್ ಅವರು, ಪೈಲ್ವಾನ್ ಶ್ರೀನಿವಾಸ್ ಅವರು ನಿಮ್ಮಪ್ಪ ಈ ವಾರ್ಡ್ನ ಅಭಿವೃದ್ಧಿ ಮಾಡಿದ್ಮೇಲೆ ಎಲ್ಲ ರೇಟ್ಗಳೆಲ್ಲ ಜಾಸ್ತಿ ಆಯ್ತಂತೆ, ಹೌದಾ?
<laughs> ಯಾವುದು ಸೈಟ್ ಸೈಟ್ ರೇಟ್ಗಳ ಸರ್?
ಹಾಂ, ಜಾಸ್ತಿ ಮಾಡ್ಬಿಟ್ರ ನೀವು? ಹ್ಞೂ, ಬಾಡಿಗೆದು.
ಸರ್ ಇಲ್ಲ ಅಂದರೆ ಈಗ ಅದು ಸರ್ಕಾರ ಈಗ ಈಗ ಗೈಡೆನ್ಸ್ ವ್ಯಾಲ್ಯೂ ಆಗಿರ್ಬೋದು, ಎಸ್ ಆರ್ ವ್ಯಾಲ್ಯೂ ಆಗಿರ್ಬೋದು, ಖಂಡಿತವಾಗ್ಲೂ ಸರ್ಕಾರನೇ ಜಾಸ್ತಿ ಮಾಡಿಬಿಟ್ಟಿದೆ. ಬಟ್ ಇಲ್ಲಿ ಈಗ ನಮ್ಮ ವಾರ್ಡದು ನಮಗೆ ಖುಷಿ. ಈಗ ರೇಟ್ ಜಾಸ್ತಿ ಆಗಿದೆ ಅಂತಂದರೆ ಈಗ ನಮ್ಮ ವಾರ್ಡನ್ನ ಜನಕ್ಕೇನೆ ಅದು ಅನುಕೂಲ. ಸೊ ಹಾಗಾಗಿ ನಮಗೇನೆ ಅದು ಖುಷಿ
ಓಕೆ, ಇವಾಗ ತಂದೆ ರಾಜಕೀಯಕ್ಕೆ ಬಂದರು, ಸೊ ಏನಾದ್ರು ಬದಲಾವಣೆ ಆಯಿತು ಅಂದರೆ ನೀವೇನಾದ್ರು ಬರೋಂಥ ಚಾನ್ಸಸ್ ಇದೆಯಾ ಅಂತ, ಅಥವಾ ಯೋಚನೆ ಇದೆಯಾ ಅಂತ?
ಸರ್. ನಂದು ರಾಜಕೀಯ ವಿಚಾರ ಹೇಳೋದಾದರೆ ನಾನೀಗ ನಾನು ಈಗ ಪ್ರಸ್ತುತವಾಗಿ ನಾನು ಒಂದು ಸಾಫ್ಟ್ವೇರ್ ಕಂಪ್ನೀಲಿ ಉದ್ಯೋಗಿಯಾಗಿದ್ದೀನಿ. ಮತ್ತು ರಾಜಕೀಯ ವಿಚಾರ ಬಂದರೆ ಪಿ ಎಲ್ ಡಿ ಬ್ಯಾಂಕಲ್ಲಿ ನಿರ್ದೇಶಕನಾಗೂ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಸೊ ಅದನ್ನು ನಾನು ಒಂದು ಮೈಸೂರು ತಾಲೂಕನ್ನ ರೆಪ್ರೆಸೆಂಟ್ ಮಾಡಿ ಇನ್ನೂರ ನಲ್ವತ್ತು ಹಳ್ಳಿಗಳನ್ನ ನಾನು ರೆಪ್ರೆಸೆಂಟ್ ಮಾಡಿ ಗೆದ್ದಂಥದ್ದು.
ಓಕೆ ಓಕೆ ಹಾಂ ಹಾಂ ಹಾಂ
ಸೊ ಅದನ್ನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಇನ್ನು ವಾರ್ಡನ್ ವಿಚಾರ ಬಂದರೆ ಸಂಪೂರ್ಣವಾಗಿ ತಂದೆಯವರೇ ನೋಡ್ತಾ ಇರೋದು.
ಹ್ಞೂ ಹ್ಞೂ
ನಾವು ಏನು ಈಗ ತೆರೆಮರೆಯಲ್ಲಿ ಏನು ಮಾಡಬೇಕು, ನಾವು ಅದನ್ನು ನಮ್ಮ ನಮ್ಮ ಬಿಡುವಿನ ಸಮಯದಲ್ಲಿ ನಾವು ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೀವಿ. ಅದನ್ನು ಬಿಟ್ಟರೆ ನಾವು ಹೆಚ್ಚಾಗಿ ಕಾಣಿಸ್ಕೋತಾ ಇಲ್ಲ ಸ
ಓಕೆ, ಈ ಜನಗಳ ಹತ್ರ ಹೆಂಗೆ ಕೋರ್ಡಿನೇಟ್ ಮಾಡ್ತೀರಾ? ಕೆಲವೊಂದು ಸಲ ಈಗ ಅವ್ರ ಮಗನ ಕಾಲ್ ಮಾಡ್ತೀನಿ, ಅವ್ರು ರೆಸ್ಪಾಂಡ್ ಮಾಡ್ತಾರೆ ಅಂತ
ಇಲ್ಲ, ಖಂಡಿತ ನನಗೂ ಈಗ ಸಾಕಷ್ಟು ಕಾಲ್ಗಳು ಬರುತ್ತೆ. ಏನಕ್ಕೆ ಈಗ ಅಪ್ಪವರು ಈಗ ಪ್ರತಿ ವರ್ಷ ಕ್ಯಾಲೆಂಡ್ರ್ಗಳು ಕ್ಯಾಲೆಂಡ್ರ್ ಹಂಚ್ತಾಯಿದ್ರು.
ಹ್ಞೂ
ವಾರ್ಡನ್ನ ನಾಗರಿಕರಿಗೆ. ಸೊ ಅದರಲ್ಲಿ ಅವ್ರ ನಂಬರ್ ಜೊತೆಗೆ ನನ್ನ ನಂಬರು ಹಾಕಿದ್ರು. ಏನಕ್ಕೆ ಅಂದರೆ ಅವ್ರದ್ದು ಸ್ವಿಚ್ ಆಫ್ ಆದರೆ ನನಗೆ ಮಾಡಲಿ ಅನ್ನೋ ಉದ್ದೇಶಕ್ಕೆ. ಸೊ ಅವ್ರದ್ದು ಮೊಬೈಲ್ ಸ್ವಿಚ್ ಆಫ್ ಆಯಿತೋ ಇಲ್ಲ ಏನೋ, ಈಗ ಯಾವುದೋ ಬ್ಯಾಟ್ರಿ ಡೌನ್ ಆಗೋ ಇನ್ನೊಂದು ಯಾವುದೋ ಉದ್ದೇಶಕ್ಕೆ ಸ್ವಿಚ್ ಆಫ್ ಆದರೆ ನನಗೆ ಕಾಲ್ಗಳು ಬರುತ್ತೆ. ಖಂಡಿತವಾಗ್ಲೂ ನಾನು ಸ್ಪಂದಿಸ್ತೀನಿ. ನಾನು ಕೆಲಸದಲ್ಲಿರ್ತೀನೋ ಇನ್ನೊಂದರಲ್ಲಿ ಇರ್ತೀನೋ, ಒಂದು ವೇಳೆ ನನಗೆ ಆ ಟೈಮಲ್ಲಿ ಸ್ಪಂದಿಸೋಕ್ಕಾಗಲಿಲ್ಲ ಅಂತಂದರೆ ಮತ್ತೆ ವಾಪಸ್ ಆದರೂ ಕಾಲ್ ಮಾಡಿ ನಾನು ಸ್ಪಂದಿಸ್ತಾ ಇದ್ದೀನಿ ಸರ್.
ಓಕೆ, ಅಂದರೆ ಐದು ವರ್ಷ ಅಪ್ಪ ಕೆಲಸ ಮಾಡಿದ್ರು ಇಲ್ಲಿ ಸರ್, ಖುಷಿ ತಂದಿದ್ಯಾ ನಿಮಗೆ?
ಖಂಡಿತವಾಗ್ಲೂ ಸರ್. ಈಗ ನನಗೆ ಖುಷಿ ಅನ್ನೋದಕ್ಕಿಂತ ಈಗ ನನಗೆ ಜನಗಳು ಹೇಳ್ತಾರಲ್ಲ, ಈಗ ಹೆಬ್ಬಾಳಿನ ಹೆಬ್ಬಾಗಿಲಿಂದ ಹಿಡಿದು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪುತ್ಥಳಿವರೆಗೂ ನೀವು ಎಲ್ಲಿಂದ ನೋಡಿ, ಡಾಕ್ಟರ್ ಸುಧಾಮೂರ್ತಿಯವರ ರಸ್ತೆ, ಈಗ ಎಷ್ಟೋ ಜನ ಹೇಳಿದ್ರು ಸುಧಾಮೂರ್ತಿಯವ್ರನ್ನ ಹೆಂಗೆ ಭೇಟಿ ಮಾಡಿದ್ರಿ, ನೀವು ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತ. ಸುಧಾಮೂರ್ತಿಯವ್ರದ್ದು ಅವರೇ ಅವರೇ ಖುದ್ದು ಸ್ವತಃ ನಿಮ್ಮ ಚಾನಲಲ್ಲೇ ಪ್ರಸ ನೀವು ಪ್ರಸಾರ ಮಾಡಿದ್ರಿ. ನಮಗೆ ಏನೋ ಇನ್ನು ಇಪ್ಪತ್ತೈದು ವರ್ಷ ನಾನು ಜನಸೇವೆಯಲ್ಲಿದ್ದೀನಿ, ನನಗೆ ಯಾರೂ ಈ ರೀತಿ ಗುರುತಿಸ್ಲಿಲ್ಲ ಅಂತ. ಅದೆಲ್ಲೋ ಈಗ ಯಾವುದೇ ಒಬ್ಬ ಜನಪ್ರತಿನಿಧಿ ಆಗಲಿ ಇಲ್ಲ ಒಬ್ಬರು ಸಮಾಜ ಸೇವಕರಾಗಲಿ, ನಮಗೆ ಈಗ ಎಲ್ಲಾದರೂ ಒಬ್ಬ ಯಾರಾದರೂ ಗುರುತಿಸಿ ಏನಾದರೂ ಮಾತಾಡ್ಸಿದ್ರೆ ನಮಗೆ ಅದು ಒಂದು ವಿಶೇಷವಾಗಿ ಕಾಣಿಸುತ್ತೆ.
ಅದೊಂದು ವಿಶೇಷ ಹೇಳ್ಬೇಕಂದ್ರೆ.
ಅದನ್ನು ಯಾರೂ ಮಾಡಿರಲಿಲ್ಲ, ನೀವು ಈ ಕೆಲಸ ಮಾಡಿದ್ರಿ. ನಮಗೆ ಈಗ ಸುಧಾಮೂರ್ತಿ ಈಗ ಸರ್, ಈಗ ನಮಗೆ ಈಗ ಯಾವುದೋ ಒಬ್ಬರು ರಾಜಕೀಯ ನಾಯಕರನ್ನ ಹೆಸರು ಇಡ್ಬೋದಿತ್ತು, ಹೆಸರಿಟ್ಟಿದ್ರೆ ನಮ್ಮ ತಂದೆಯವರು ಅವ್ರಿಗೆ ಏನಾದರೂ ರಾಜಕೀಯ ಲಾಭ ಆಗ್ಬೋದಿತ್ತು. ಬಟ್ ಸುಧಾಮೂರ್ತಿ ಅವ್ರ ಹೆಸರಿಟ್ಟಿದ್ದಾರೆ, ಏನಂತಂದ್ರೆ ಅಭಿಮಾನ, ಅವರು ಸರಳ ಜೀವಿ, ಅವರು ಸಾಕಷ್ಟು ಕೊಡುಗೆ ಇದೆ, ಅಂಥವ್ರ ಹೆಸರು ಇಡಬೇಕು ಅಂತ. ಇನ್ನು ಬಾಲಗಂಗಾಧರನಾಥ ಸ್ವಾಮೀಜಿ ಪುತ್ಥಳಿಗೆ ಬಂದರೆ ಇದು ಕೆಲಸ ಅರ್ಧಕ್ಕಾಗಿ ನಿಂತಿತ್ತು, ಪುತ್ಥಳಿ ಕಾರ್ಯ ಆಗಿರಲಿಲ್ಲ. ಇವರು ಒಂದು ಮಾತು ಕೊಟ್ಟಿದ್ದರು ಇಲ್ಲಿ ಸಾರ್ವಜನಿಕರಿಗೆ, ನಾನು ನಗರ ಪಾಲಿಕೆ ಸದಸ್ಯ ಆಗಿ ಗೆದ್ದರೆ ನಾನು ನನ್ನ ಸ್ವಂತ ಖರ್ಚಿಂದ ಇದನ್ನು ಮಾಡಿಸ್ಕೊಡ್ತೀನಿ ಅಂತ ಆವಾಗಲೇ ಮಾತು ಕೊಟ್ಟಿದ್ದರು ಅವರು.
ಓಕೆ, ಅವಾಗಲೇ ನಿಂತೋಗಿತ್ತು.
ಆವಾಗ ಅದನ್ನು ನನ್ನ ಅವಧಿಲಿ ಪೂರ್ಣಗೊಳಿಸ್ಬೇಕು ಅಂತ ಅಂದ್ಬಿಟ್ಟು ಅದನ್ನು ಮಾಡಿಕೊಟ್ರು.
ಓಕೆ ಓಕೆ, ಈಗ ಇನ್ನೊಂದ್ಸಲ ಕೇಳ್ತೀನಿ, ರಾಜಕೀಯಕ್ಕೆ ಬರ್ತೀರಾ ಬರಲ್ವ?
<laughs> ರಾಜಕೀಯದಲ್ಲಿ ಇದ್ದೀನಿ ಸರ್, ಆಲ್ರೆಡಿ ಇದ್ದೀನಿ.
ಇದ್ದೀರಾ? ಅದೇ ಅಂತೆ. ಹಾಂ, ಸ್ಟೆಪ್ ಇಟ್ಟಿದ್ದೀರಾ, ಗೊತ್ತಾಯ್ತು ಬಿಡಿ.
<laughs> ರಾಜ ರಾಜಕೀಯದಲ್ಲಿ ಆಲ್ರೆಡಿ ಇದ್ದೀನಿ.
ಹಾಂ,
ಬಟ್ ಆದರೆ ನಗರ ಪಾಲಿಕೆಗೆ ನಾನು ಭಾಗವಹಿಸ್ಬೇಕಾ ಇಲ್ವಾ, ಇಲ್ಲ ನಮ್ಮ ತಂದೆಯವರು ಇದ್ದಾರೆ, ಅವ್ರಿಗೆ ಅವಕಾಶ ಇರುವವರೆಗೂ ಅವರೇ ಇದು ಮಾಡ್ತಾರೆ.
ಅವರೇ ಕಂಟಿನ್ಯೂ ಮಾಡ್ತಾರಾ? ಹಾಂ,
ಅವ್ರು ಇಲ್ದ ಅವ್ರು ನನಗೆ ಅವಕಾಶ ಬೇಡ ಅಂತ ಅಂದಾಗ ನಾವು ಮುಂದೊಂದು ಯೋಚನೆ ಮಾಡೋಣ ಸರ್. ಅಲ್ಲಿವರೆಗೂ ಸದ್ಯಕ್ಕೆ ನಾನಂತೂ ರೇಸಲ್ಲೇ ಆಗಲಿ ಇನ್ನೊಂದರಲ್ಲಾಗಲಿ ನಾನಿಲ್ಲ.
ನಿಮ್ಮ ವಾರ್ಡ್ ಜನ ನಿಮ್ಮ ಅಪ್ಪಂಗೆ ಯಾವ ರೀತಿ ಬೈದಿದ್ದಾರೆ, ಯಾವ ವಿಷಯಕ್ಕೆ ಬೈದಿದ್ದಾರೆ?
ಈಗ ಕೆಲವೊಂದು ಸರಿ ಸರ್, ಈಗ ಹೌದೌದು, ಈಗ ಹಬ್ಬ ಹರಿದಿನಗಳಲ್ಲಿ ನೀರು ನಿಂತು ಹೋಗ್ಬಿಟ್ರೆ ಬೈತಾರೆ, ಖಂಡಿತವಾಗ್ಲೂ ಬೈತಾರೆ.
ಈಗ ನಿಮಗೆ ಫೋನ್ ಮಾಡಿದ ಅವ್ರು ತೆಗ್ದಿಲ್ಲ ಅಂದಾಗ ಹಾಂ, ಅವ್ರು ಆ ಟೈಮಲ್ಲಿ ನಿಲ್ಸೋದು.
ಹೌದು, ಆ ಟೈಮಲ್ಲಿ ಬೈತಾರೆ.
ಹಾಂ,
ಇನ್ನು ಯು ಜಿ ಡಿ ಸಮಸ್ಯೆ ಆದರೆ ಈಗ ಮಳೆ ಜಾಸ್ತಿ ಆಗೋಗ್ಬಿಟ್ರೆ ಸ್ವಲ್ಪ, ಈಗ ಮೊದಲು ನಾವು ಗೆದ್ದು ಹೊಸದ್ರಲ್ಲಂತೂ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಮನೆ ಬಾಗಿಲು ಬಂದು ಬಡ್ದಿರೋದು ಉಂಟು, ನಮಗೆ ಸಮಸ್ಯೆ ಆಗಿದೆ ಬಂದು ಬಗೆಹರಿಸಿ ಅಂತ. ಇವಾಗ ಆ ಥರ ಸಮಸ್ಯೆಗಳಿಲ್ಲ. ನಮ್ಮ ವಾರ್ಡಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಯು ಜಿ ಡಿ ಸಮಸ್ಯೆ ಬಗೆಹರಿದಿದೆ. ಇನ್ನೊಂದು ಹತ್ತು ಪರ್ಸೆಂಟ್ ಇದೆ, ಖಂಡಿತವಾಗ್ಲೂ ಇದೆ.
ಮೂಲಭೂತ ಸೌಲಭ್ಯಗಳನ್ನು ಕೊಡಿಸೋ ನಿಟ್ಟಿನಲ್ಲಿ, ಮೂಲಭೂತ ಸಮಸ್ಯೆಗಳನ್ನು ನಿವಾರಿಸೋ ನಿಟ್ಟಿನಲ್ಲಿ ಪೈಲ್ವಾನ್ ಆಗಿದ್ದಾರೆ.
ಹೌದು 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 ಖಂಡಿತ. ಆ ಪೈಲ್ವಾನ್ ಹೆಸ್ರಿಗೆ ನಮಗಂತೂ ಹೆಮ್ಮೆ ಇದೆ ಸರ್. ಈಗ ಪೈಲ್ವಾನ್ ಪ್ರತಿಮೆ ಇರ್ಬೋದು, ನಿಜವಲ್ಲೂ ಅದು ಮೈಸೂರಿಗೆ ಮೈಸೂರಲ್ಲಿ ಯಾವ್ದಾದ್ರು ಒಂದು ಕೇಂದ್ರ ಸ್ಥಾನದಲ್ಲಿ ಇರಬೇಕಾಗಿದ್ದು ಪ್ರತಿಮೆ ನಮ್ಮ ವಾರ್ಡಲ್ಲಿದೆ ಅಂತ ನಮಗೆ ಭಾಳ ಖುಷಿ.
ಎಸ್, ಇದು karnataka ದಲ್ಲಿ ಎಲ್ಲೂ ಇಲ್ಲ ಅಂತ ನಾವು
ರಾಜ್ಯಕ್ಕೆ ಮೊದಲು ಬ ಮೊದಲನೇದು ಸರ್. ಬೇರೆ ಕಡೆ ಕೆಲವೊಂದು ಇದೆ, ಬಟ್ ಈ ಈ ಹೈಟು ಏನಿದೆ, ಈ ಎತ್ತರದ ಪುತ್ಥಳಿ ಎಲ್ಲೂ ಇಲ್ಲ.
ಈ ಥರ. ಹಾಂ
ಹೌದು, ಅವರು ಮಹಾರಾಷ್ಟ್ರದಲ್ಲಿ ನೋಡಿದ್ದಾರೆ, ಉತ್ತರ karnataka ಎಲ್ಲ ಉತ್ತರ karnataka ಎಲ್ಲ ಸುತ್ತಿ ಇದಕ್ಕೋಸ್ಕರ ಅವ್ರ ಸ್ವಂತ ದುಡ್ಡಲ್ಲಿ, ಅಂದರೆ ಅವ್ರ ಸ್ವಂತ ಖರ್ಚಲ್ಲಿ ಎಲ್ಲ ಕಡೆ ಸುತ್ತಿ ಹೆಂಗೆ ಮಾಡಿಸ್ಬೇಕು, ಏನು ಮಾಡಬೇಕು ಸರ್. ಅದೊಂದು ನೀವು ನೋಡ್ಬೋದು, ಮುಷ್ಟಿ ಹಿಂಗೆ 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 ಹಿಡ್ದಿರೋದಿದೆ ಹಿಂಗೆ.
ಹ್ಞೂ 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 ಹೌದು,
ಸೊ ಅದು ಒಂದು ಆಸನ. ಅಂದರೆ ಈಗ ಅಲ್ಲಿ ನಾವು ನಾವು ಅಖಾಡ ಅಖಾಡದ ಅಖಾಡದಲ್ಲಿ ನಾವು ಪಟ್ಟಾಕೋದದು, ಅದನ್ನು ಅದು ಅದನ್ನು ಹಿಂಗೆ ಬರಬೇಕು ಹಿಂಗೆ ಬರಬೇಕು ಅಂತ ಅಂದ್ಬಿಟ್ಟು ಇನ್ನೊಂದರಲ್ಲಿ ಕೈ ಬೆರಳನ್ನ ಲಾಕ್ ಮಾಡಿದ್ದಾರೆ.
ಕುಸ್ತಿನಲ್ಲಿ ಅದು ಕೂಡ ಒಂದು ಆಸನ. ಹ್ಞೂ
ನೀವು ಆ ಪು ಪ್ರತಿಮೆಯಲ್ಲಿ ನೋಡಿದ್ರೆ ಅದು ಖಂಡಿತವಾಗ್ಲೂ ಸುಮ್ಮನೆ ಸುಮ್ಮನೆ ಶೋಕಿಗಾಗಲಿ ಇನ್ನೊಂದಕ್ಕಾಗಲಿ ಮಾಡಿಸೋದಾದರೆ ಆ ರೀತಿ ಬರಲ್ಲ.
ಹ್ಞೂ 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 ಅಂತ ಅಂತ ಸಾಮಾನ್ಯವಾಗಿ ನೋಡೋರು ಅನ್ಕೋತಾರೆ, ಬಟ್ ಅದರಲ್ಲೂ ಕೂಡ ಒಂದು ಪಟ್ಟಿದೆ.
ಹೌದು ಹೌದು ಹೌದು, ಅದು ಕುಸ್ತಿ ಕಲೆಗೆ ಅಲ್ಲಿ ಬರ್ದಿರಂಗೆ ಕುಸ್ತಿ ಕಲೆಗೆ ಗೌರವಪೂರ್ವಕವಾಗಿ ಅವ್ರು ಮಾಡಿರೋಂಥ.
ಇದು wrightnews.